ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಕಣ್ರಿ. ನಮ್ ಜೊತೆ ಇದ್ದಾರೆ ಕಲಾಕಾರ. ಕಲಾಕಾರ ಅನ್ಬೇಕಾ, ಬಜಾರ್ ಅನ್ಬೇಕಾ, ಬಜಾರ್ ಬಾಲು ಅವರು ಅನ್ಬೇಕಾ, ಬಾಲರಾಜು ಅನ್ಬೇಕಾ ಗೊತ್ತಾಗ್ತಾ ಇಲ್ಲ. ಬಾಲು ಅವರೇ ನಮಸ್ತೆ.
ನಮಸ್ತೆ ಸರ್.
ಆ, ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತ.
Thank you sir.
Okay, ಇತ್ತೀಚಿನ ದಿನಮಾನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಸದ್ದಾಗ್ತಾ ಇರ್ತಕ್ಕಂಥ ಕೆಲವು ರೀಲ್ಸ್ಗಳಲ್ಲಿ ನಿಮ್ಮ ರೀಲ್ಸ್ಗಳು ಕೂಡ ವೈರಲ್ ಆಗ್ತಾ ಇರ್ತಕ್ಕಂಥದ್ದು.
ಹಾಂ, ಕರೆಕ್ಟ್ ಸರ್.
ಸೊ ಅದರ ಹಿಂದಿನ ಶ್ರಮನೂ ಅಷ್ಟೇ ಇರುತ್ತೆ.
ಕರೆಕ್ಟ್.
ಪ್ರೇಕ್ಷಕರಿಗೆ ಹದಿನೈದು ಸೆಕೆಂಡ್ ಕಾಣುವಂಥ ವಿಡಿಯೋಗಳು ಮಾತ್ರ ನೋಡ್ತಾ ಇರ್ತಾರೆ. ಅದರಲ್ಲಿ ಚೆನ್ನಾಗಿತ್ತು ಅಂದ್ರೆ ಹದಿನೈದು ಸೆಕೆಂಡ್ ನೋಡೋರು ನೈಂಟಿ ಪರ್ಸೆಂಟ್ ಇರಲ್ಲ, ಒಂದ್ ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿದ್ರೆ ಫಿಫ್ಟೀನ್ ಸೆಕೆಂಡ್ ನೋಡ್ತಾರೆ, ಇಲ್ಲಾಂದ್ರೆ ಒಂದು ಟೂ ಸೆಕೆಂಡ್ ಅಲ್ಲೇನೆ ಸ್ಕ್ರೋಲ್ ಮಾಡ್ತಾ ಇರ್ತಾರೆ.
ಹ್ಞೂ, ಕರೆಕ್ಟ್ ಕರೆಕ್ಟ್. ಹ್ಞೂ, ಹಂಡ್ರೆಡ್ ಪರ್ಸೆಂಟು.
ಅಂತ ಕಾಲದಲ್ಲಿ ಇವತ್ತಿನ ದಿನದಲ್ಲಿ ನಿಮ್ಮ ಒಂದು ವಿಡಿಯೋಗಳು ತುಂಬಾ ವೈರಲ್ ಆಗ್ತಾ ಇರ್ತಕ್ಕಂಥದ್ದು.
ಹ್ಞೂ,
ಸೊ ಅದ್ರ ಹಿಂದಿನ ಶ್ರಮದಿಂದ ಸ್ಟಾರ್ಟ್ ಮಾಡಿ.
ಶ್ರಮ ಅಂತಂದರೆ ಏನು ಗೊತ್ತಾ ಸರ್, ಬಿಫೋರ್ ನಾನು ಒಂದು ಶಾರ್ಟ್ ಫಿಲಮ್ಸ್ಗಳನ್ನ ಮಾಡ್ತಾ ಇದ್ದೆ.
ಹ್ಮ್
ಬಿಫೋರ್ ಡಬ್ ಸ್ಮ್ಯಾಶಿಂದನೂ ಒಂದು ಡಬ್ ಸ್ಮ್ಯಾಶ್ ಏನೋ ಒಂದು ಯಾವುದೋ ಒಂದು ಚಿಕ್ಕ ಪುಟ್ಟದ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಅದೇನು ವೈರಲ್ ಆಗ್ತಾ ಒಂದು ಒಂದಷ್ಟು ಜನಕ್ಕೆ, ಒಂದು ಐನೂರು ಜನಕ್ಕೆ, ಒಂದು ಸಾವಿರ ಜನಕ್ಕೆ ರೀಚ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ರೀಚ್ ಆಗ್ತಾ ಇದ್ದಿದ್ದು ಏನಾಗ್ತಾ ಇತ್ತು, ಏಯ್ ಸಖತ್ತಾಗಿ ಮಾಡ್ತೀಯ ಕಣೋ, ಚೆನ್ನಾಗಿ ಮಾಡ್ತಾ ಇದೀಯಾ, ಅಲ್ಲಿಂದ ಒಂದು ಇನ್ಸ್ಪಿರೇಷನ್ ಆಯಿತು ನಮಗೆ, ಏನೋ ಮಾಡಬೇಕು ಮಾಡಬೇಕು ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಏನೋ ಒಂದು ಏ ಇದೆಲ್ಲ ಬೇಡ, ಶಾರ್ಟ್ ಫಿಲಮ್ಸ್ ಮಾಡ್ಬಿಡೋಣ ಅಂತ ಒಂದು ಇದು ಬಂತು, ಥಾಟ್ ಬಂತು. ಆಯಿತು ಶಾರ್ಟ್ ಫಿಲಮ್ಸ್ ಮಾಡೋಣ ಅಂತ ಅನ್ನೋ ಆ ಥಾಟ್ ಮೇಲೆ ಇದು ಮಾಡ್ಕೊಂಬಂದು ಅದಾದಮೇಲೆ ಶಾರ್ಟ್ ಫಿಲಮ್ಸ್ಗಳು ಮಾಡ್ದು.
ಓಕೆ.
ಅದೆಲ್ಲ ಆದಮೇಲೆ ನೆಕ್ಸ್ಟ್ ತಿರ್ಗಾ ಶಾರ್ಟ್ ಫಿಲಮ್ಸ್ಗಳು ಮಾಡ್ತಾ ಇದ್ದ, ಒಂದು ಸೆಟ್ ಆಫ್ ಆಡಿಯನ್ಸ್ಗೆ ಹೋಗ್ತಾ ಇತ್ತು.
ಹಾ,
ಈ ಈ ರೀಲ್ಸು ಗೀಲ್ಸು ಇನ್ಸ್ಟಾಗ್ರಾಮು ಅಂತೆಲ್ಲ ಬಂದಾದ್ಮೇಲೆ ರಾತ್ರೋರಾತ್ರಿ ಸ್ಟಾರ್ಗಳಾಗ್ಬಿಡ್ತಾ ಇದ್ರು. ನಾವು ಶಾರ್ಟ್ ಫಿಲಮ್ಸ್ಗಳು ಕಷ್ಟಪಟ್ಟು ಒಂದೊಂದು ತಿಂಗಳು ಎರಡೆರಡು ತಿಂಗಳು ಪ್ರೊಡ್ಯೂಸರ್ಗಳನ್ನ ಹಿಡ್ದು, ಪ್ರೊಡ್ಯೂಸರ್ಗಳು ಸಿಕ್ಕಿಲ್ಲ ಅಂದಾಗ ನಾವು ನಾವುಗಳು ಏನೇನೋ ದುಡ್ಡುಗಳು ಅಲ್ಲಿಲ್ಲ ಅಡ್ಜಸ್ಟ್ ಮಾಡಿ ಇಲ್ಲಿಂದ ಅಡ್ಜಸ್ಟ್ ಮಾಡಿ ನಾವು ತಗೊಂಬಂದು ಹಾಕಿ ಮಾಡಿರ್ತೀವಲ್ವ ಶಾರ್ಟ್ ಫಿಲಮ್ಸ್ಗಳನ್ನ, ಅದು ರೀಚ್ ಆಗ್ತಾ ಇರಲಿಲ್ಲ.
ಹೌದು. ಹಾ,
ಹತ್ತು ಸಾವಿರ ಓಡೋದು, ಐದು ಸಾವಿರ ಓಡೋದು, ಎಂಟು ಸಾವಿರ ಓಡೋದು, ಐವತ್ತೈವತ್ತು ಸಾವಿರ ಅರವತ್ತು ಅರವತ್ತು ಸಾವಿರ ಬಜೆಟ್ಗಳು ಹಾಕ್ಬಿಟ್ಟು ಅವಾಗ ಅವಾಗ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಐವತ್ತು ಸಾವಿರ ಅರವತ್ತು ಸಾವಿರ ಅಲ್ಲಿ ಇಲ್ಲಿ ಅರೇಂಜ್ ಮಾಡಿ ಹಾಕೋದು, ಶಾರ್ಟ್ ಫಿಲಮ್ಸ್ಗಳು ಮಾಡೋದು, ಯಾವುದು ರೀಚ್ ಆಗ್ತಾ ಇರಲಿಲ್ಲ.
ಅಯ್ಯೋ ದೇವ. ಹ್ಮ್
ಸೊ ಆ ಟೈಮಲ್ಲಿ ಇವಾಗ ಏನು ಮಾಡೋದು ಅಂತ ಇದು ಮಾಡಿದಾಗ ರೀಲ್ಸ್ ಒಂದು ಒಳ್ಳೆ ಪಾಯಿಂಟ್ ಬಂತು. ಆ್ಯಕ್ಚುಲಿ ರೀಲ್ಸ್ಗಳು ಎಲ್ಲರೂ ಮಾಡ್ಬೇಕಾದ್ರೆ ನಾವ್ಯಾಕೆ ಮಾಡಬಾರ್ದು ಅಂತ ಒಂದು ಇದರಲ್ಲಿ ಸ್ಟಾರ್ಟ್ ಮಾಡಿದ್ದು ರೀಲ್ಸು ಸರ್.
ಹ್ಮ್ ಓಕೆ.
ಇವಾಗೇನೋ ಒಳ್ಳೊಳ್ಳೆ ಕಂಟೆಂಟ್ಗಳು ಮಾಡ್ತಾ ಇದೀವಿ. ಕಂಟೆಂಟ್ ಇಟ್ಕೊಂಡು ಮಾಡಿದ್ರೆ ಪಕ್ಕ ನಮ್ಮ ಜನ ನೋಡೇ ನೋಡ್ತಾರೆ, ಗೆಲ್ಸೇ ಗೆಲ್ಸ್ತಾರೆ ಅನ್ನೋದಕ್ಕೆ ಒಂದು ಬೇಸಿಕ್ ಎಕ್ಸಾಂಪಲು.
ಹಾ
ಏನು ನಾವೇನು ಅಂತ ಆ ಲೆವೆಲ್ಗೆಲ್ಲ ಏನು ಬೆಳೆದಿಲ್ಲ, ಏನೋ ಒಂದು ಚಿಕ್ಕ ಪುಟ್ಟ ಒಂದು ಒಂದು ಬೆರಳೆಣಿಕೆ ಲೆಕ್ಕದಲ್ಲಿ ಒಂದು ನಾಲ್ಕು ಜನ ಗುರುತಿಸ್ತಾರೆ. ಒಂದು ನೂರು ಜನ ನೋಡಿದ್ರೆ, ಹಾ ಇವ್ನು ನನ್ನ ಮಗ ಎಲ್ಲೋ ನೋಡಿದ್ದೀನಲ್ಲ, ಏ ಅದೇ ಕಣೋ ರೀಲ್ಸ್ ಮಾಡ್ತಾನಲ್ಲ ಅಂತ.
ಹಾ ಹಾ
ಯಾಕಂದ್ರೆ ರೀಲ್ಸ್ಗಿಂತ ಜಾಸ್ತಿ ನಾನು ಶಾರ್ಟ್ ಫಿಲಮ್ಸ್ಗಳು ಮಾಡಿದ್ದೀನಿ, ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಓಕೆ, ಇವಾಗ ಬಜಾರ್ ಬಾಲ ಏನು ಇದು ಜನಗಳಿಗೆ ತುಂಬಾ ಕ್ಯೂರಿಯಾಸಿಟಿ ಇದೆ, ಏನಿದು ಹುಟ್ಟುತ್ತವಿಂದ ಬಂದ್ಬಿಡ್ತಾ ನೇಮು, ಈ ರೀತಿಯೆಲ್ಲ ಒಂದು ಗೊಂದಲಗಳಿರುತ್ತೆ ನೋಡುಗರಿಗೆ. ಅದ್ರ ಬಗ್ಗೆ ಒಂದು ಸ್ಪಷ್ಟನೆ ಕೊಡೋದಾದ್ರೆ.
ಸರ್ ನನಗೆ ಬಜಾರ್ ಇಲ್ಲ ಸರ್, ಅದಕ್ಕೆ ಇಟ್ಕೊಂಡಿರೋ ನೇಮೇ ಬಜಾರ್ ಬಾಲ ಅಂತ.
ಒಳ್ಳೆ ಬೇಜಾರಿದೆ ಹಾಗನ್ಬೇಡಿ,
ಸರ್ ನನ್ನ ಹೆಸರು ಫುಲ್ ಆ್ಯಕ್ಚುಲಿ ಬಾಲಾಜಿ ಅಂತ ಆ್ಯಕ್ಚುಲಿ ನನ್ನ ಹೆಸರು. ನನ್ನ ಹತ್ರ ನನಗೆ ಆ್ಯಕ್ಚುಲಿ ಬಾಲಾಜಿ ಅಂತ, ಬಾಲಾಜಿನ ಇವನು ಯಾರು ಸರಿ ಬಿಡ ಬಾಲಾಜಿ ಅಂತ ಏನೋ ಬಾಲಾಜಿಗೆ ಏನೋ ಒಂದು ಸಿಗ್ತಾ ಇಲ್ಲ, ಏನು ಯಾರು ಇವನು ಬಾಲಾಜಿ ಅಂತ ಆರ್ಟಿಸ್ಟು ಬಿಡು ಯಾರು ಇಲ್ಲಿ ಕಿಚ್ಚ ಸುದೀಪ್ ಅಂತಾರೆ. ಈಗ ಯಾವ ಚಿಕ್ಕ ಪುಟ್ಟದ್ದು ಯಾವುದಾದ್ರು ಆ ಲೆವೆಲ್ಗೆ ಬೇಡ ನಮಗೆ, ಒಂದು ಚಿಕ್ಕ ಪುಟ್ಟ ಒಂದು ಆರ್ಟಿಸ್ಟ್ಗಳ ನೇಮ್ ಅಂದ್ರೆ ಏನೋ ಒಂದು ಬೇರೆ ಬೇರೆ, ಸುಪ್ರೀತ್ ಕಾಟಿ ಅಂದ್ರೆ ಸುಪ್ರೀತ್ ಕಾಟಿ, ಏನೇನೋ ಒಂದು ಒಂದಷ್ಟು ಹೆಸರುಗಳಿದೆ. ಅದ್ರಲ್ಲಿ ಇದ್ಯಾವ್ದು ಬಾಲಾಜಿ ಅಂದ್ರೆ ಯಾಕೋ ಸೆಟ್ ಆಗ್ತಾ ಇಲ್ವಲ್ಲ ಇಂಡಸ್ಟ್ರಿಗೆ, ಏನೋ ಒಂದು ಕಷ್ಟ ಪಡ್ತಾ ಇದೀವಲ್ಲ, ಏನೋ ಒಂದು ಬೇಕು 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 ಅಂದಾಗ ಒಂದು ನನಗೆ ನಾನೇ ಇಟ್ಕೊಂಡಿರುವಂತ ಹೆಸರು ಬಜಾರ್ ಬಾಲ ಅಂತ.
ಬೇಕಲ್ಲ ಯೂನಿಕ್.
ಸೊ ಬಜಾರ್ ಬಾಲ ಅಂತ. ಅದಕ್ಕೆ ಇನ್ನೊಂದು ಸ್ಪಷ್ಟನೆ ಅಂದ್ರೆ ಬಜಾರ್ ಬಾಲ ಅಂದ್ರೆ ಹ್ಮ್ ಈ I P L ಅಲ್ಲಿ ಆರ್ ಸಿ ಬಿ ಮ್ಯಾಚ್ಗೆ ಒಂದಕ್ಕೊಂದು ಕೊಡ್ತಾರಲ್ಲ ಆ ಬಜಾರ್ ಅಲ್ಲ.
ಹಾ
ಬಜಾರ್ ಅಂದ್ರೆ ಮಾರ್ಕೆಟ್, ಮಾರ್ಕೆಟ್ ಅಂದ್ರಲ್ಲ ಆ ಟ್ರೆಂಡ್ ಮಾರ್ಕೆಟ್, ಆ ಮಾರ್ಕೆಟ್ನ ಸೃಷ್ಟಿ ಮಾಡಬೇಕು ಅಂತ ಇಟ್ಕೊಂಡಿರೋ ಹೆಸರೇ ಬಜಾರ್ ಬಾಲ.
ಅದು ನಿಮಗೂ ಒಂದು ಒಳ್ಳೆ ಪ್ಲಸ್ ಪಾಯಿಂಟ್ ಆಯ್ತು.
ಖಂಡಿತ ಸರ್, ಖಂಡಿತ. ಇವಾಗ ಎಕ್ಸಾಂಪಲ್ ಯಾವುದೋ ಒಂದು ಸುಮ್ಮನೆ ಯಾರೋ ಒಬ್ರು ಶಾರ್ಟ್ ಫಿಲಮ್ಸ್ ಮಾಡಿದ್ರು, ಒಂದು ಲೈವ್ ಬಂದಿದ್ರು. ಲೈವ್ ಬಂದ್ಬಿಟ್ಟು ನಾನು ಆಯ್ ಅಂತ ಮೆಸೇಜ್ ಹಾಕ್ದೆ, ಸರ್ ನಿಮ್ಮ ನೋಡಿದೀನಿ ನೋಡಿದೀನಿ ಅಂದ್ಬಿಟ್ಟು ಸುಮ್ಮನೆ ನಾನು ನಾರ್ಮಲ್ ಆಗಿ ಆಯ್ ಅಂತ ಮೆಸೇಜ್ ಹಾಕ್ದೆ. ಇವ್ನು ಯಾರೋ ಇವನು ಬಜಾರ್ ಬಾಲ ಅಂತ ಓ ನನ್ನ ಹೆಸರು ಹೇಳಿದ ತಕ್ಷಣನೇ ನಗ್ತು ನಗ್ತವ್ರೆ. ಇದ್ದಿದ್ದು ಲೈವ್ಗಳಲ್ಲಿ ಲೈವಲ್ಲಿ ಇದ್ದಿದ್ದು ಒಂದು ನಾಲ್ಕು ಜನ ಅವ್ರು ಸೆಲೆಬ್ರಿಟಿಗಳೇ, ಸೆಲೆಬ್ರಿಟಿಗಳು ಬಜಾರ್ ಬಾಲ ಅಂತ ಯಾವ್ದೋ ಇದು ನೇಮು ಅಂತ ಹೇಳ್ಬಿಟ್ಟು ನಕ್ಕಿದ್ರು. ಓ ಪರವಾಗಿಲ್ಲಪ್ಪ, ಈ ಬಜಾರ್ ಬಜಾರ್ ಬಾಲನ ಹೆಸರಲ್ಲಿ ಒಂದು ಕಿಕ್ ಇದೆ, ಆ ಬಜಾರ್ ಅಂತ ಅನ್ನೋ ಒಂದು ಇದರಲ್ಲಿ ಒಂದು ಸೌಂಡಿಂಗ್ ಇದೆ ಅನ್ನೋ ಒಂದು ಇದರಲ್ಲಿ ಅವಾಗ ಇಟ್ಕೊಂಡಿರೋ ಹೆಸರೇ ಬಜಾರ್ ಬಾಲ ಅಂತ ಸರ್.
ಕಿಕ್ ಇದೆ.
ಆ ಇದ್ರ ಮೇಲೆ ಒಂದು ಶಾರ್ಟ್ ಫಿಲಮು ಮಾಡ್ಬಿಟ್ಟಿದ್ದೀನಿ sir.
ಹಾ
Boom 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 bazaar bazaar boom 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 bazaar ಅಂತ ಒಂದು ಸುಮ್ಮನೆ ಒಂದು ಬಿಟ್ಟು ಟೂನ್ ಥರನೋ ಏನೋ ಮಾಡಿಕೊಂಡಿದ್ದೆ ಆ್ಯಕ್ಚುಲಿ.
ಓಕೆ, Wow, super.
ಹ್ಮ್ ಹ್ಮ್ ಹ್ಮ್
ಇನ್ನು ಕಲಾಕಾರ, ಈ ಈ ಒಂದು ಹೆಸರು ಬಹಳ ಅದ್ಭುತವಾಗಿದೆ. ಅಂದ್ರೆ ನಿಮ್ಮ ಟೀಮ್ನವರು ರಿಸರ್ಚ್ ಹೆಂಗಿದೆ ಅಂತಂದ್ರೆ ನನ್ನ ಮಗಂದು ಜನಗಳಿಗೆ ಹಂಗೆ ಹಾಕೊಂಡು ಹಿಂಗೆ ಎಳ್ಕೊಳ್ಳೋ ತರ ಇರುತ್ತೆ.
ಹ್ಮ್
ಆ ಒಂದು ಥೀಮು ಅಥವಾ ಕಾನ್ಸೆಪ್ಟು ಮತ್ತೆ ಇಡುವಂತ ಟೈಟಲ್ಸು.
ಮೇನು ಮೇನ್ ಪಾಯಿಂಟ್ ಇದೆಯಲ್ಲ ಸರ್, ಅದು ಆ್ಯಕ್ಚುಲಿ ಅಟ್ರಾಕ್ಷನ್ ಆಗ್ಬೇಕಂದ್ರೆ ಒಂದು ನೇಮೆ ಫಸ್ಟ್ ಫಸ್ಟ್ ನಾವು ಏನೋ ಒಂದು ಒಂದು ಟೈಟ್ಲ್ ಇಡ್ತೀವಲ್ಲ ಅದೇ ಮೇನ್ ಇಂಪಾರ್ಟೆಂಟು.
ಹಾ ಹಾ
ಈ ಕಲಾಕಾರು ಎಕ್ಸಾಂಪಲ್ ಒಂದು ಐಟಮ್ ರಾಜ, ಓಪನ್ ದೋಸೆ, ನಿಂಬೆ ಹುಳಿ, ಸೊ ಇವೆಲ್ಲ ಟೈಟ್ಲು ರಿಜಿಸ್ಟರ್ ಆಗುವಂಥ ಕ್ಯಾರೆಕ್ಟರ್ಗಳು.
ಹ್ಮ್ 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 ಹೌದು. ಹೌದು.
ಇವಾಗ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಯಾಕೆ ಈ ಥರ ಟೈಟ್ಲ್ಗಳು ಇಡ್ತಾವ್ರೆ ಅಂತ ನನಗೆ ಒಂಥರ ಇದಾಗೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ವಿಚಿತ್ರ ವಿಚಿತ್ರವಾಗಿ ಇಡ್ತಾರೆ. ಆದ್ರೆ ಇದನ್ನ ಇಡು ನೇಮ್ ಇಡ್ಬೇಕಂದ್ರೆ ಏನೋ ಸೌಂಡಿಂಗ್ ಇರಬೇಕು. ಆ ಸೌಂಡಿಂಗ್ ಆಯ್ತು ಅಂತಂದ್ರೆ ನೇಮಲ್ಲೇ ಈ ತರ ಇದೆ ಅಂದ್ರೆ ನಿಂಬೆ ಹುಳಿ, ನಿಂಬೆ ಹುಳಿ ಅಂದ್ರೆ ಏನು ಏನ್ ಹಿಂಡ್ಬೋದು ನಿಂಬೆ ಹುಳಿಲಿ ಅಂಥದ್ದೇನಿದೆ?
ಸೌಂಡಿಂಗ್. ಹ್ಮ್ ಹ್ಮ್
ಓಪನ್ ದೋಸೆ ಇದ್ಯಾವ ಮಸಾಲೆ ದೋಸೆ ಕೇಳಿದ್ದೀನಿ, ಸೆಟ್ ದೋಸೆ ಕೇಳಿದ್ದೀನಿ, ಇದ್ಯಾವ್ದು ಇದು ಓಪನ್ ದೋಸೆ?
ಓಪನ್
ಓಪನ್ ದೋಸೆಲೇ ಓಪನ್ ಓಪನ್ ಆಗಿರುತ್ತೆ ಅಂತ ಅರ್ಥ ನಮ್ಮ ಟೈಟ್ಲ್.
ಹಾ
ಆಕ್ಚುಲಿ ಅದೊಂದು ರೊಮ್ಯಾಂಟಿಕ್ ಸಬ್ಜೆಕ್ಟ್, ಅದು ಓಪನ್ ದೋಸೆ ಅಂತ ಇಟ್ಟಿದ್ದೀನಿ.
ಹ್ಮ್
ಏನ್ ತುಂಬಾ ಯಾವ್ದು ಇದು ಲೇ, ನಾನು ಕೇಳ್ತಾರೆ ದೋಸೆ ಹೆಸರು ಇದು ಯಾವ, ತುಂಬಾ ಜನಕ್ಕೆ ಗೊತ್ತಿಲ್ಲ ಅದು ಓಪನ್ ದೋಸೆ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ.
ಹೌದು.
ಸೊ ಓಪನ್ ದೋಸೆ, ಆ ಸೊ ಅದೇ ತರನೇ ಮೇನ್ ಕಲಾಕಾರ.
ಹಾ.
ಕಲಾಕಾರ ಅಂದ್ರೆ ಇವನು ಪ್ರಚಂಡ, ಯಾರು ಎಲ್ಲ ಇದ್ರಲ್ಲೂ ಗೆದ್ಕೊಂಡ್ ಬರ್ತಾನೆ ಅನ್ನೋ ಒಂದು ಟೈಟ್ಲ್ ಇಟ್ಕೊಂಡು ಮಾಡಿರುವಂತ ಸಬ್ಜೆಕ್ಟೇ ಕಲಾಕಾರ ಅಂತ.
ಹೌದು. ಹ್ಮ್ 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 ಹ್ಮ್. ಕೆಲವು ಜಾಗಗಳಲ್ಲೆಲ್ಲ ಹೇಳ್ತಾ ಇರ್ತಾರಲ್ಲ, ಕಲಾಕಾರ ನನ್ ಮಗ ಕಣ್ರಿ ಇವನು, ಹಂಗೆ ಹಾ ಪಳಾರ್ ಹೌದು, ಬಿಡಲ್ಲ ಗುರು, ಹೌದು.
ಹ್ಮ್ ಆ ಬಲೆ ಪಳ ನನ್ ಮಗ, ಬಲೆ ಕಲಾಕಾರ ನನ್ ಮಗ, ಯಾವ ಹುಡುಗಿನೂ ಬಿಡಲ್ಲ ಗುರು ಇವನು, ಈ ತರದ್ ಏನಾರ ಒಂದ್ ಇರುತ್ತಲ್ಲ ಆ ತರ ಕಲಾಕಾರ.
Yes sir.
Okay, ಇವಾಗ ನೀವು ಮಾಡ್ತಕ್ಕಂಥ ಏನು ಶಾರ್ಟ್ ಫಿಲ್ಮ್ ಇವು ತುಂಬಾ ಕ್ವಾಲಿಟಿ ಆಗಿರ್ತವೆ, ಅಂದ್ರೆ ಬೇರೆಯವ್ರು ಮಾಡೋದಕ್ಕಿಂತ ಏನೋ ಡಿಫ್ರೆಂಟ್ ಆಗಿರ್ತವೆ.
ಹಾ ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಹೇಗ್ ಸಾಧ್ಯ ಸರ್ ಇದು?
ಖಂಡಿತ ಸರ. ಹೇಗ್ ಸಾಧ್ಯ ಅಂತಂದ್ರೆ, ನಾವು ಬಿಫೋರ್ ಬಂದಿರೋದು ಒಂದು ಚಿಕ್ಕದ ಇದರಿಂದ ಬಂದಿದ್ದು. ನಾವು ಫೋನಲ್ಲೇ ಶಾರ್ಟ್ ಫಿಲಮ್ಸ್ಗಳು ಮಾಡ್ತಾ ಇದ್ದೋ. ಒಂದು ಕಡ್ಡಿಪಟ್ನ ಅಂತ ಮಾಡೋದು ಆಕ್ಚುಲಿ, ಅದು ಫೋನಲ್ಲೇ ಶಾರ್ಟ್ಸ್ಗಳು ಮಾಡ್ಬಿಟ್ಟು ಇದು ಮಾಡಿದ್ದು.
ಹ್ಮ್ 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 ಹ್ಮ್
ಆ ಕಿರೀಟ ಅಂತ ಒಂದು ದೊಡ್ಡ ಸಿನಿಮಾ ತೆಗೆದ್ರು, ಆ ಕಿರಣ್ ಚಂದ್ರ ಅಂತ ಡೈರೆಕ್ಟ್ರು. ಆ ಡೈರೆಕ್ಟ್ರು ಫೋನ್ ಮಾಡ್ಬಿಟ್ಟು, ಏ ಏನೋ ಮಗ ರಾಮ್ ಗೋ ರಾಮ್ ಗೋಪಾಲ್ ವರ್ಮನ್ ತರ ಶಾರ್ಟ್ಸ್ಗಳು ಇಟ್ಟಿದ್ದೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು, ಯಾರೋ ಒಬ್ರು ದೊಡ್ಡ ಸಿನಿಮಾ ಮಾಡಿರೋ ಡೈರೆಕ್ಟ್ರು ಫೋನ್ ಮಾಡ್ಬಿಟ್ಟು, ಏಯ್ ಸಾಕಾದಾಗ ಮಾಡಿದೆ ಮಗ, ಖುಷಿ ಆಯ್ತು ಮಗ ಅಂತ ಅಂದ್ಬಿಟ್ಟು ಮಿಡ್ ನೈಟ್ ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡಿದಾರೆ ಅವರು.
ಹಾ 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 ಹಾ.
ಫೋನ್ ಮಾಡ್ಬಿಟ್ಟು ಆ ಥರ ಹೇಳಿದ್ರು, ಅಯ್ಯೋ ನಮ್ಗೆ ಹೌದಾ ಈ ಥರ ಎಲ್ಲ ಮಾಡ್ಬಿಟ್ಟಿದೀವ ನಾವು ಹಂಗೆ ಹಿಂಗೆ ಅಂತ ಆ ಒಂದು ಇನ್ಸ್ಪಿರೇಷನ್. ಅದಾದ್ಮೇಲೆ ಕ್ವಾಲಿಟಿ ಕೊಡಬೇಕು, ಬೇರೆ ಬೇರೆ ಶಾರ್ಟ್ ಫಿಲಮ್ಸ್ಗಳು ಬೇರೆ ಬೇರೆ ಟೀಮ್ಗಳೆಲ್ಲ ಮಾಡ್ತಾ ಇದ್ದಾರೆ, ಒಳ್ಳೆ ಕ್ವಾಲಿಟಿ. ನಾವು ಸಿನಿಮಾ ಲೆವೆಲ್ಗೆ ಯಾಕೆ ಮಾಡಬಾರ್ದು ಅಂತ ಒಂದು ಒಂದು ಇದು ಇತ್ತು. ಆ ಲೆವೆಲ್ಗೆ ನಾವು ಮಾಡಬೇಕು. ಜನಗಳನ್ನ ನೋಡೋದು ಎಕ್ಸಾಂಪಲ್ ನೂರು ರೂಪಾಯಿ ಕೊಟ್ಬಿಟ್ಟು ಥಿಯೇಟ್ರಲ್ಲಿ ನೋಡ್ತಾರೆ, ಅದೇ ಕ್ವಾಲಿಟಿನ ನಾವು ನಮ್ಮ ಯೂಟ್ಯೂಬಲ್ಲಿ ತೋರ್ಸೋಣ ಅಂತ ಅಂದ್ಬಿಟ್ಟು ಕ್ವಾಲಿಟಿಯಾಗಿ ಮಾಡ್ತಾ ಇದೀವಿ ಸರ್.
ಓಕೆ, ಈಗ ನೀವು ಕ್ವಾಲಿಟಿ ಮಾಡ್ತಾ ಇದ್ದೀರಿ, ಅದು ಕಾಣಿಸ್ತಾ ಇದೆ ನಮ್ಗೆ.
ಹ್ಮ್ ಹಾ ಓಕೆ.
ಆದ್ರೆ ಅದರ ಹಿಂದೆ ಇರ್ತಕ್ಕಂಥ ಶ್ರಮ ಅಂತಂದ್ರೆ ಇಂಪಾರ್ಟೆಂಟ್ ದುಡ್ಡು ಬೇಕಾಗುತ್ತೆ, ಅದು ಒಂದು ಟೀಮ್ ವರ್ಕ್ ಬೇಕಾಗುತ್ತೆ.
ಹ್ಮ್ ಹ್ಮ್
ಹ್ಮ್
ಇದೆಲ್ಲ ಹೇಗ್ ಮಾಡ್ತೀರಾ ನೀವು?
ಪ್ರತಿಯೊಂದು ಬೇಕು ಸರ್. ಯಾಕಂದ್ರೆ ಇವಾಗ ಪ್ರೊಡ್ಯೂಸರು ಸಿಗಲ್ಲ ಸರ್, ಯೂಟ್ಯೂಬ್ ಅಲ್ಲಿ ರಿಟರ್ನ್ಸ್ ಬರಲ್ಲ, ಇವೆಲ್ಲ ತುಂಬಾ ಸಮಸ್ಯೆಗಳಿದೆ.
ಹ್ಮ್
ಒಂದು ಟೀಮ್ ಔಟ್ ಹಾಕೋಬೇಕು, ನಾವು ಬೆಳಿಬೇಕು ಅಂದ್ರೆ ಯಾರನ್ನೂ ನಂಬ್ಕೋಬಾರ್ದು, ನಮ್ಗೆ ನಾವು ಬೆಳಿಬೇಕು ಫಸ್ಟ್ ಆಫ್ ಆಲ್. ನಾವು ಬೆಳಿಬೇಕು ಅಂದ್ರೆ ಏನ್ ಮಾಡೋದಕ್ಕೂ ರೆಡಿ ಇರ್ಬೇಕು ನಾವು.
ಹೌದು
ಆ ಇವಾಗ ಒಂದು ಟೀಮ್ ನಮ್ಗೆ ನಮಗ್ ಬೇಕಾದವರು, ನಮ್ಗೆ ಎಕ್ಸಾಂಪಲ್ ನಮ್ ಆ, ನಾನು ಜೊತೆಲಿ ಬೆಳಿಬೇಕು ಅಂತ ಅನ್ನೋರು ಮಾತ್ರ ಟೀಮ್ ಕಟ್ಟಕ್ ಸಾಧ್ಯ.
ಹೌದು
ಇವಾಗ ನಾನೇನೋ ದುಡ್ಡಿದೆ, ದುಡ್ಡಿದ್ದ ತಕ್ಷಣ ನಾನು ಮಾಡ್ಬಿಡ್ತೀನಿ ಅನ್ನೋದು ಆಗೋದೇ ಇಲ್ಲ, ಚಾನ್ಸೇ ಇಲ್ಲ. ಈ ದುಡ್ಡಿದ್ದ ತಕ್ಷಣನೇ ಇದ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಇವಾಗ ನೋಡಿ, ಎಷ್ಟೋ ಕೋಟಿ ಕೋಟಿ ದುಡ್ಡಿದೆ ಕುಮಾರಸ್ವಾಮಿ ಅವ್ರ ಮಗಂಗೆ, ಮೂರ್ ಎಲೆಕ್ಷನ್ ಸೋತ್ರು.
ಹೌದು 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 ಹೌದು.
ಇವಾಗ ಸಿನಿಮಾ ಇಂಡಸ್ಟ್ರಿಲೂ ಇದಾಯ್ತಾ ಇಲ್ಲ ಪಾಪಚ, ಸರಿನಾ? ಯಾವ್ದೋ ಒಂದ್ ಬೇಕು, ಅದು ಎಲ್ಲದಕ್ಕೂ ಲಕ್ ಅನ್ನೋದು ಇದೆಯಲ್ಲ ಸರ್, ಲಕ್ಕು ಆ ಸ್ಪಾರ್ಕು ಅದ್ ಬೇಕು, ಅದ್ ಇದ್ರೆ ಮಾತ್ರ ಆಗೋದು ಎಲ್ಲದ್ರಲ್ಲೂ, ಇಲ್ಲಾಂದ್ರೆ ಏನು ಆಗಲ್ಲ ಸರ್.
ಆ ಸ್ಪಾರ್ಕ್. ಹಾ.
ಅಲ್ಲ, ಇವಾಗ ನೀವು
Yes sir.
ಹ್ಮ್
ಈ ಮಟ್ಟಿಗೆ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ, ಹೇಳ್ತೀರಿ ಇಲ್ಲ, ಈಗ ನೀವು ಒಂದಷ್ಟು ನೆಗೆಟಿವ್ ಪಾಯಿಂಟ್ಗಳು ಹೇಳ್ತೀರಿ, ಅದನ್ನೆಲ್ಲವನ್ನು ಒಂದ್ ಕಡೆ ಸರಿಸಿ ಒಂದು ಕ್ವಾಲಿಟಿ ಕೊಡ್ತಾ ಇದ್ದೀರಲ್ವ ಜನಗಳಿಗೆ.
ಹಾ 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 ಓಕೆ ಓಕೆ ಕ್ವಾಲಿಟಿ ಕೊಡ್ತಾ ಇರೋದು ಅಂದ್ರೆ ಏನು sir, end of the day budget to end of the day ಮನಿನೇ ಬರೋದು ಸರ್.
ಹ್ಮ್
ನಾವ್ ಏನೇ ಕ್ವಾಲಿಟಿ ಕೊಡ್ತಾ ಇದ್ರು ನಮ್ಮ ಪ್ರೊಡ್ಯೂಸರ್ ಕಾರಣ, ಇಲ್ಲಾಂದ್ರೆ ನಾವೇ ದುಡ್ಡು ಹಾಕಿರ್ತೀವಿ ಅಂದ್ರೆ ನಮ್ಮ ಎಫರ್ಟ್ಗಳ ಕಾರಣ. ಎಫರ್ಟ್ ಅಂದ್ರೆ ಹಿಂದೆಗಡೆ ಇರೋ ನಮ್ಮ ಟೀಮ್ ವರ್ಕು, ನಮ್ಮ ಟೀಮ್ ವರ್ಕು ಪ್ಲಸ್ ಹಿಂಗೆ ಮಾಡಬೇಕು, ನಾವು ಇದೇ ಥರ ಪ್ಲಾನ್ ಮಾಡಬೇಕು ಅಂತ ಒಂದು ನಾವು ಮುಂಚೆಯಿಂದನೂ ಅದೇ ಥರನೇ ಪ್ಲಾನ್ ಮಾಡ್ಕೊಂಡ್ ಬರ್ತೀವಿ.
ಹ್ಮ್
ಅವ್ರೇನೋ ಮಾಡ್ತಾವ್ರೆ ಅದು ಅದನ್ನ ಬಿಟ್ಟು ನಾವೇನೋ ಬೇರೆ ಥರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದು. ನಾವು ನಿಂಬೆ ಹುಳಿ ಅಂತ ಒಂದು ಮಾಡ್ದೆ ಸರ್.
ಹ್ಮ್.
ಎಲ್ಲ ಔಟ್ಡೋರ್ ಇಟ್ಕೊಂಡು ಶೂಟ್ ಮಾಡಿದ್ದು, ಸರಿನಾ?
ಓಕೆ.
ಮೂವತ್ತೈದು ನಿಮಿಷ ಫುಟೇಜ್ ಬಂದಿತ್ತು ಸರ್ ನಮ್ದು. ಮೂವತ್ತೈದು ನಿಮಿಷ ಫುಟೇಜ್ ಜಸ್ಟ್ ಒಂದೂವರೆ ಲಕ್ಷ ರೂಪಾಯಲ್ಲಿ ಫಿನಿಶ್ ಮಾಡಿದ್ವಿ.
ಹಾ.
ಇನ್ನೇನು ಗುರು, ಮುಂದೆ ಮೂವತ್ತೈದು ನಿಮಿಷ ಸಕ್ಕದಾಗಿ ಶೂಟ್ ಮಾಡ್ಬಿಟ್ಟು ಸಕ್ಕದಾಗಿ ವೈರಲ್ ಆಯ್ತು. ಏ ಹೆವಿ ವೈರಲ್ ಆಯ್ತು ನಿಂಬೆ ಹುಳಿ ಅಂತ.
ಹ್ಮ್ ಹ್ಮ್ ಹ್ಮ್.
ನಿಮ್ಗೆ ಒಂದು ಎರಡು ವರ್ಷದ ಹಿಂದೆ ಶಾರ್ಟ್ ಫಿಲಮ್ ರಿಲೀಸ್ ಆಗಿದ್ದು ಹೆವಿ ವೈರಲ್ ಆಯ್ತು. ಸೊ ಅದನ್ನ ನೋಡಿ, ಓ ಪರವಾಗಿಲ್ಲ, ನಾವು ಈ ತರ ಕ್ವಾಲಿಟಿ ಕೊಡ್ಬೋದಾ, ನಾವು ಈ ತರ ಮಾಡ್ಬೋದಾ ಅಂತ ಅನ್ಸಿ ಅವಾಗಿಂದ ನಾವು ಕ್ವಾಲಿಟಿ ಶುರು ಮಾಡಿದ್ದು. ಏನೇ ಮಾಡಿದ್ರು ಕ್ವಾಲಿಟಿಯಾಗೆ ಮಾಡಬೇಕು. ಇವಾಗ ಒಂದು ಸ್ಟೆಪ್ಪು ಸರ್, ಎಕ್ಸಾಂಪಲ್ ಇವಾಗ ಇವಾಗ ಏನೋ ಒಂದು ಒಂದು ವಿವೋ ಫೋನ್ ತಗೋತೀವಿ, ವಿವೋ ಫೋನು ಕ್ಯಾಮ್ರಾ ನೋಡ್ತೀವಿ, ಚೆನ್ನಾಗಿರುತ್ತೆ, ಒಂದು ಆರು ತಿಂಗಳು ಚೆನ್ನಾಗಿರುತ್ತೆ. ಆರು ತಿಂಗಳಾದ್ಮೇಲೆ ಡಲ್ ಆಗುತ್ತೆ ಕ್ಯಾಮ್ರಾ. ಇನ್ನೊಂದು ಯಾವುದೋ ಒಂದು ಫೋನ್ ಬಂತು, ಓಪೋ ಬಂತು, ಓಪೋ ಆದ್ಮೇಲೆ ಓಪೋ ಓಪೋದಲ್ಲಿ ನೋಡ್ತೀವಿ, ಇದು ಅದಕ್ಕಿಂತ ಚೆನ್ನಾಗೈತೆ.
ಹೌದು.
ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಯಾವುದೋ ಬಂತು, ಹಂಗೆ ಐಫೋನ್. ಇವಾಗ ಐಫೋನ್ ಬಂದಿದ್ದೀವಿ ನಾವು. ಇವಾಗ ಇವಾಗ ಐಫೋನಲ್ಲೇ ರೀಲ್ಸ್ ಮಾಡೋದು.
ಹ್ಮ್
ನಾವೇನೇ ಮಾಡಿದ್ರು ಐಫೋನಲ್ಲೇ ರೀಲ್ಸ್ ಮಾಡೋದು.
ಹ್ಮ್ ಹ್ಮ್
ಯಾಕೆ ರೀಲ್ಸ್ ಮಾಡ್ತೀವಿ? ಒಳ್ಳೆ ಕ್ವಾಲಿಟಿ. ಆ ಕ್ವಾಲಿಟಿ ಇತ್ತು ಅಂದ್ರೆ ಮಾತ್ರ ಏನೋ ಸಕ್ಕದಪ್ಪ, ಏನು ಪಣ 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 ಅಂತ ಹೊಳಿತಾ ಇತ್ತಲ್ಲಪ್ಪ ಫೋನಲ್ಲಿ ಅಂತ ಅಂದ್ಬಿಟ್ಟು ನೋಡ್ತಾರೆ.
ಹ್ಮ್.
ಐ ಐದು ಸೆಕೆಂಡ್ ನೋಡೋಣ, ಹತ್ತು ಸೆಕೆಂಡ್ ನೋಡ್ತಾನೆ.
ಹೌದು.
ಅದು ಒಂದು ಪ್ಲಸ್ ಪಾಯಿಂಟ್. ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ hundred and one percent audience ನೋಡ್ತಾರೆ.
ಹ್ಮ್.
ಏಯ್ ಇಷ್ಟು ಕ್ವಾಲಿಟಿ ಇದೆ, ಏನ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡೋದನ್ನ, ಎಷ್ಟು ದುಡ್ಡು ಬಜೆಟ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿರ್ಬೇಕು ಇವನು, ಇವನ್ ತರ ನಾನು ಮಾಡ್ಬೇಕು ಅನ್ನೋದು ಒಂದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಬರುತ್ತೆ.
ಹ್ಮ್
ಓಕೆ. ಇನ್ನು ಬಾಲ್ ಅವ್ರೆ, ಈ ಕಾನ್ಸೆಪ್ಟ್ಗಳು ಅಂದ್ರೆ ನೀವೇ ಎಲ್ಲ ಅಂದ್ರೆ ಟೀಮ್ ಸೇರಿ ಕುತ್ಕೊಂಡು ಬರೆಯುವಂಥದ್ದ ಅಥವಾ ಹ್ಮ್ ಅಥವಾ ಯಾರಾದ್ರೂ ಪ್ರತ್ಯೇಕವಾಗಿ ಇವರೇ ಸ್ಟೋರಿ ರೈಟ್ರು?
ಹಾ, ಎಲ್ಲ ಟೀಮ್ ಎಲ್ಲ ಟೀಮ್ ಟೀಮ್ ಸೇರ್ಕೊಂಡು ಕುತ್ಕೊಂಡ್ ಬರೀತೀವಿ ಸರ್. ಇಲ್ಲ ಇಲ್ಲ ಇಲ್ಲ, ಸ್ಟೋರಿ ರೈಟ್ರು ಅಂತ ನಮ್ಮ ನಾನ್ ಮಾಡಿರುವಂತ ಪರ್ಟಿಕ್ಯುಲರ್ ಒಂದು ಶಾರ್ಟ್ ಫಿಲಮ್ಸ್ಗಳಲ್ಲಿ, ಸೊ ನನಗೆ ಹಿಂಗೇ ಬೇಕು, ಇದೇ ತರನೇ ಪೋರ್ಟ್ರೇ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಡೈರೆಕ್ಟರ್ ಹತ್ರ ಎಲ್ಲ ಬರ್ಸ್ಕೊಂತ ಇದ್ದೆ.
ಹ್ಮ್ ಹ್ಮ್
ಪ್ಲಸ್ ಅದ್ ಬಿಟ್ಟು ನಾನು ಒಂದಷ್ಟು ಶಾರ್ಟ್ ಫಿಲಮ್ಸ್ಗಳನ್ನ ನಾನು ಬರ್ದಿದ್ದೀನಿ, ನಾನು ಒಂದಷ್ಟು ಬ ಇದು ಮಾಡ್ಕೊಂಡಿದ್ದೀನಿ.
ಹ್ಮ್
ನಮ್ಮ ಸ್ನೇಹಿತರಾದಂಥ ಪಟ್ಟಾಭಿ ಅಂತ ಒಬ್ರು ಇದ್ರು, ಅವರು ನನಗೆ ಜಾಸ್ತಿ ಬರ್ದಿದ್ದಾರೆ. ಅವ್ರು ಆಕ್ಚುಲಿ ನನ್ನ ನಿಂಬೆ ಹುಳಿ, ಆಮೇಲೆ ಓಪನ್ ದೋಸೆ, ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಅವರೇ ಬರ್ದಿರೋದು, ಆಲ್ಮೋಸ್ಟ್ ಕಾಂಟ್ರಿಬ್ಯೂಷನ್ ಅವರೇ ಕೊಟ್ಟಿರೋದು.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ ನನ್ಗೆ ಇದೇ ತರ ಪೋರ್ಟ್ರೇ ಆಗಬೇಕು, ಇದೇ ತರನೇ ಇವಾಗ ಎಕ್ಸಾಂಪಲ್ ಈ ತರ ಒಂದು ಹೀರೋಯಿನ್ ಹಾಕೊಂತ ಇದ್ದೀನಿ, ಇದಕ್ಕೆ ಏನೇನೇನೇನು ಎಕ್ಸಾಂಪಲ್ ನಾವು ಶಾರ್ಟ್ ಫಿಲಮ್ ಮಾಡ್ಬೇಕಂದ್ರೆ ಸರ್ ಟ್ರೋಲ್ ಕಂಟೆಂಟ್ ಇದೆಯಾ ಅಂತ ಸರ್ ಒಂದ್ ನಿಮಿಷ ಸೀನ್ ಇದೆ, ಒಂದ್ ನಿಮಿಷ ಸೀನ್ ಅಲ್ಲಿ ನಾವು ಎಕ್ಸಾಂಪಲ್ ಯೂಟ್ಯೂಬ್ ಅಲ್ಲಿ ಅಥವಾ ಶಾರ್ಟ್ಸ್ ಇನ್ ಶಾರ್ಟ್ ಅಲ್ಲಿ ಅಕಸ್ಮಾತ್ ಟ್ರೋಲ್ ಗಿಲ್ಗೆ ಯಾರಿಗಾರು ಕೊಟ್ರೆ ಎರಡು ಕಂಟೆಂಟ್ ಟ್ರೋಲ್ ಆಗ್ಬೇಕು ಒಂದ್ ನಿಮಿಷದಲ್ಲಿ, ಏನೋ ಒಂದು ಟ್ರೋಲ್ ಆಗ್ಬೇಕು.
ಹ್ಮ್ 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 ಹ್ಮ್.
ಎಕ್ಸಾಂಪಲ್ ಬುಕ್ಕಲ್ಲಿ ನವಿಲ್ ಒಂದು ಒಂದು ಡೈಲಾಗ್ ಇದೆ, ಒಂದ್ ಬುಕ್ಕಲ್ಲಿ ನವಿಲ್ಗರಿ ಇಟ್ರೆ ಮರಿ ಹಾಕುತ್ತೆ ಗೊತ್ತಾ ಅಂತ ಹುಡುಗಿಗೆ ಹೇಳ್ತಾಳೆ.
ಗೊತ್ತಾಯ್ತು. ಹ್ಮ್ ಹ್ಮ್.
ಅಯ್ಯೋ ಬುಕ್ಕಲ್ಲಿ ನಮ್ಮಿಬ್ರು ಫೋಟೋ ಇಟ್ಟಿದ್ದೀನಿ, ಏನಾದ್ರು ಆದ್ರೆ ಅಂತ ಅದ ಈ ಏನಾದ್ರೆ ಅಂತ ಅಲ್ಲೊಂದು ಪಂಚು, ಆತ ಒಂದು ಏನಾದ್ರು ಒಂದು ಪಂಚ್ ಇರ್ಬೇಕು, ಏನಾದ್ರು ಒಂದು ಜನಗಳಿಗೆ ಸಿಗ್ಬೇಕು.
ಹಾ.
ಓ ಫೋಟೋ ಇಟ್ರೆ, ಓ ಫೋಟೋ ಫೋಟೋ ಇಟ್ರೆ ಏನಾಗುತ್ತೆ ಅಲ್ಲ ಆಡಿಯನ್ಸ್ ಅರ್ಥ ಮಾಡ್ಕೋತಾರೆ.
ಎಸ್.
ಸೊ ಈ ತರದ್ದು ಒಂದೊಂದೊಂದೊಂದು ಮೂವತ್ ಮೂವತ್ ಸೆಕೆಂಡ್ಗೂ ಒಂದ್ ಏನಾದ್ರು ಒಂದು ಪಂಚ್ ಇರ್ಬೇಕು, ಅವಾಗ್ಲೇ ಆಡಿಯನ್ಸ್ ಗ್ರಾಬ್ ಆಗಿ ನೋಡೋದು.
ಹೌದು
ಸೊ ನಾವ್ ಇವಾಗ ಇಲ್ಲಿ ಏನೋ ಒಂದು ಎಮೋಷನ್ ಮಾಡ್ತೀವಿ, ಎಮೋಷನ್ ಲೆಸ್ ಆಗ್ಬಿಟ್ಟಿದ್ದಾರೆ ಸರ್ ಆಡಿಯನ್ಸ್, ಎಮೋಷನ್ ಲೆಸ್ ಆಗ್ಬಿಟ್ಟಿದ್ದಾರೆ.
ಹೌದು.
ಸೊ ಅವ್ರಿಗೆ ಏನ್ ಬೇಕು ಸರ್, ಅವ್ರಿಗೆ ಟೆನ್ಷನ್ ಅಲ್ಲಿ ಇರ್ತಾರೆ, ಯಾವ್ದಾದ್ರು ಗಂಡ ಹೆಂಡತಿ ಜಗಳ ಇರುತ್ತೆ, ಆಫೀಸ್ ಟೆನ್ಷನ್ ಇರುತ್ತೆ, ಇದೇನೋ ದುಡ್ಡು ಸಮಸ್ಯೆ ಇರುತ್ತೆ, ಏನಾದ್ರು ಒಂದು ಸಾವಿರ ಟೆನ್ಷನ್ ಇರುತ್ತೆ. ಆ ಸಾವಿರ ಟೆನ್ಷನ್ಗಳಿಗೆ ಪರಿಹಾರ ನಾವ್ ಏನಿಲ್ಲ, ಒಂದು ಹತ್ತು ನಿಮಿಷ ವಿಡಿಯೋ ನೋಡಿದ್ರೆ ನಕ್ಬಿಡ್ತಾರೆ, ಏಯ್ ಬಿಡಪ್ಪ ರಿಲೀಫ್ ಆಯ್ತು, ಮೈಂಡ್ ರಿಲೀಫ್ ಆಯ್ತು.
ಹ್ಮ್. ಹೌದು.
ಆಕ ಆಚೆ ಹಿಂದೆಗಡೆ ಲಾಸ್ಟ್ ಅಲ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಐದು ರೂಪಾಯಿ ಹಾಕಿ, ಐನೂರು ರೂಪಾಯಿ ಹಾಕಿರೋರು ಇದ್ದಾರೆ ಸರ್ ನಮ್ಗೆ.
ಹ್ಮ್ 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 ಹ್ಮ್
ಐನೂರು ರೂಪಾಯಿ ಹಾಕಿರೋರು ಇದ್ದಾರೆ. ಇವಾಗ ಸಿನಿಮಾಗೆ ಹೋದ್ರೆ ನೂರು ರೂಪಾಯಿ ನೋಡ್ತಾ ನೂರು ರೂಪಾಯಿ ಕೊಡ್ತಾರೆ.
ಓಕೆ.
ಲಾಸ್ಟಲ್ಲಿ ಸ್ಕ್ಯಾನ್ ಕೋಡ್ ಹಾಕ್ಬಿಟ್ಟು ನಾವು ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೆ ಒಂದು ಐದು ರೂಪಾಯಿ ಹಾಕಿ ಅಂತ ಅಂದ್ಬಿಟ್ಟು ಸುಮ್ಮನೆ ಒಂದು ಏ ಬಂದ್ರೆ ಬರ್ಲಿ ಬಿಡು ಯಾವ್ದೋ ಒಂದು.
ಎಷ್ಟು ಬಂದಿದೆ ಸರ್ ನಮಗೆ ಮ್ಯಾಕ್ಸಿಮಮ್ ಒಂದೊಂದು ವಿಡಿಯೋದಿಂದ ಆ ರೀತಿ ಸ್ಕ್ಯಾನಲ್ಲಿ?
ಸರ್ ರೀಸೆಂಟಾಗಿ ಒಂದು ಒಂದು ಹತ್ತು ಸಾವಿರ ರೂಪಾಯಿ ಬಂದ್ಬಿಟ್ಟಿದೆ ಸರ್.
ಓ
ಒಂದು ಲಾಸ್ಟ್ ಶಾರ್ಟ್ ಫಿಲಮಲ್ಲಿ
ಹಾಂ
ಹ್ಮ್.
ಒಂದು ಹತ್ತು ಸಾವಿರ ರೂಪಾಯಿ ಬಂದಿದೆ ಸರ್.
ಹಾಂ
ಎಲ್ಲ ಒಂದು ಏನೋ ಒಂದು ಆಗುತ್ತಲ್ಲ ಸರ್.
ಹೌದು.
ಹೌದಾ, ಖಂಡಿತ.
ಮತ್ತೆ ಇನ್ನೊಂದು ವಿಚಾರ, ಈ ಕಲಾಕಾರಕ್ಕೆ ಬಂದ್ಬಿಡೋಣ ಮತ್ತೇನೆ.
ಹಾ
ಆ, ಆ ಡೈಲಾಗ್ಸ್ ತಗೊಳ್ಳುವಂತ ರೀತಿ, ನೀವು ಪ್ರತ್ಯೇಕವಾಗಿ ಲಾಯರ್ ಕ್ಯಾರೆಕ್ಟರ್ ಕೂಡ ಮಾಡಿರೋದು.
ಹ್ಮ್ ಹ್ಮ್ ಹಾ ಲಾಯರ್ ಕ್ಯಾರೆಕ್ಟರ್ ಮಾಡಿದ್ದೆ ಸರ್.
ಎಸ್, ಆ ಒಂದು ಇದರಲ್ಲಿ ಏನ್ ನಿಮಿಷಗಳ್ಗಟ್ಲೆ ಹತ್ತತ್ತು ನಿಮಿಷ ಐದೈದು ನಿಮಿಷ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ ಡೈಲಾಗ್ಸು.
ಹ್ಮ್ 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 ಹ್ಮ್
ಎಲ್ಲೂ ಅದು ಆ, ಗ- ಏನಂತಾರೆ ಲ್ಯಾಗ್ ಆಗೋ ತರ ಆಗ್ಲಿ ಇನ್ನೊಂದು ಮತ್ತೊಂದು ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸಕ್ ಅಂತ ಅಂದ್ಬಿಟ್ಟು ಹೋಗ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಹೋಗ್ತಾ ಇರುತ್ತೆ.
ಪರ್ಟಿಕ್ಯುಲರ್ ಆಗಿ ಏನ್ ಮಾಡೋದು ಕಲಾಕಾರ.
ಹೆಂಗದು ಅಲ್ಲ ನನ್ಗೆ ಅಂದ್ರೆ ಅದು ಹೆಂಗೆ ಹೆಂಗ್ ತಗೊಂತೀರಿ?
ಹ್ಮ್ ಹ್ಮ್
ಏನಾದ್ರು ಓವರ್ ಆಗಿ ಸ್ಕ್ರಿಪ್ಟ್ ರೀಡ್ ಮಾಡೋದು ಆ ಥರ ಏನಾದ್ರು ಮಾಡ್ತೀರಾ?
ಸರ್ ಖಂಡಿತ ಸರ್, ರಿಹರ್ಸಲ್ಲು ರಿಹರ್ಸಲ್ ನೀವು ಏನೇ ಮಾಡಲಿ ಸರ್, ರಿಹರ್ಸಲ್ ಇಲ್ದೇನೆ ನಾವು ಹೋಗೋದಿಲ್ಲ ಸರ್.
ಹಾ. ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಒಂದ್ ಎರಡರಿಂದ ಮೂರು ದಿನ ಇಲ್ಲ ಅಂದ್ರೆ ಒಂದು ವಾರಗಟ್ಟಲೆ ನಾವು ರಿಹರ್ಸಲ್ ಮಾಡ್ತೀವಿ.
ಹ್ಮ್ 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 ಹ್ಮ್.
ರಿಹರ್ಸಲ್ ಯಾಕಂದ್ರೆ ರಿಹರ್ಸಲ್ ಏನಕ್ಕೋಸ್ಕರ ಮಾಡ್ತೀವಿ ಅಂತಂದ್ರೆ, ಎಕ್ಸಾಂಪಲು ನಾವು ಬಜೆಟ್ ಕಮ್ಮಿ, ಒಂದು ಬಜೆಟ್ ಲಿಮಿಟಲ್ಲೇ ನಾವು ಮಾಡೋದು.
ಎಸ್.
ಏನೇ ಮಾಡಿದ್ರು ಒಂದು ಬಜೆಟ್, ಏನೇ ಕ್ವಾಲಿಟಿ ಕೊಟ್ರು ಅದ್ರಲ್ಲಿ ಒಂದು ಬಜೆಟ್ ಅಂತ ಒಂದು ಲಿಮಿಟ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಎಕ್ಸಾಂಪಲ್ ನಾವು ಒಂದೊಂದು ಶಾರ್ಟ್ ಫಿಲಮ್ಗೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ.
ಹ್ಮ್.
ಆ ಎರಡೂವರೆ ಲಕ್ಷ ರೂಪಾಯಿ ಹಾಕ್ಬೇಕು ಮಾಡಬೇಕು ಅಂದ್ರೆ ಎರಡು ದಿನದಲ್ಲೇ ಶೂಟಿಂಗ್ ಮಾಡ್ಬೇಕು ನಾನು.
ಹೌದು
ಅದನ್ನ ಮೂರು ದಿನ ಆಯ್ತು ಅಂದ್ರೆ ಅದು ಮೂರುವರೆ ಲಕ್ಷ ಆಯ್ತದೆ.
ಹೌದು.
ಯಾಕೆ ಕ್ಯಾಮ್ರಾಮ್ಯಾನ್ ಇಂದ ಹಿಡಿದು ಯೂನಿಟ್ ಇಂದ ಹಿಡಿದು ಕ್ಯಾಮ್ರಾಮ್ಯಾನು, ಕ್ಯಾಮ್ರಾ ಎಕ್ವಿಪ್ಮೆಂಟ್ಸು, ಬಾಡಿಗೆ, ಇವಾಗ ಬಿಲ್ಡಿಂಗ್ ರೆಂಟು ಎಲ್ಲ ಪ್ರತಿಯೊಂದು ಕಾಸ್ಟ್ಯೂಮ್ಸು, ಆರ್ಟಿಸ್ಟ್ ಪೇಮೆಂಟು ಎಲ್ಲ ಇನ್ಕ್ಲೂಡ್ ಆಗಿ ನಿಮ್ಗೆ ಒಂದು ಲಕ್ಷ ಎಗರು ಬಿದ್ದೋಗುತ್ತೆ.
ಹ್ಮ್ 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 ಹ್ಮ್.
ಸೊ ಅದಕ್ಕೋಸ್ಕರ ನಾವು ಬಿಫೋರು ಇನ್ನು ಬಿಫೋರ್ ನಾವು ಶೂಟ್ ಮಾಡೋಕೆ ಮುಂಚೆ ನಾವು ರಿಹರ್ಸಲ್ ಮಾಡ್ಕೊಂಡ್ಬಿಡ್ತೀವಿ.
ಹಾ.
ರಿಹರ್ಸಲ್ ಮಾಡ್ಕೊಂಡ್ಬಿಟ್ರೆ ನಮಗೂ ಇಷ್ಟು ಒನ್ ಡೇ ಇವಾಗ ಐ ಟೇಕಲ್ಲಿ ಹೋಗೋದನ್ನ ನಾವು ಎರಡು ಟೇಕಲ್ಲಿ ಫಿನಿಶ್ ಮಾಡ್ಕೊಂತೀವಿ.
ಹ್ಮ್.
ಶಾರ್ಟ್ಸ್ಗಳು ಬೇರೆ ಬೇರೆ close up, Wide, mid ಅನ್ಕೊಂಡು ಶಾರ್ಟ್ಸ್ಗಳೇ ಹೋದ್ರು ಒನ್ ಟೇಕ್ ಹೋಯ್ತು ಅಂದ್ರೆ ಇನ್ನೊಂದು ಟೇಕಲ್ಲಿ ಎತ್ಕೊಂಡ್ಬಿಡ್ತೀವಿ.
Yes yes yes. Okay.
So rehearsal important sir. ಯಾವುದೇ ಪ್ರಾಜೆಕ್ಟ್ ಮಾಡಿದ್ರು ರಿಹರ್ಸಲ್ ಮಾಡೇ ಮಾಡಬೇಕು ಸರ್.
ಹ್ಮ್ ಹ್ಮ್.
ಅದು ಮಾಡಿದ್ರೇನೆ ವರ್ಕೌಟ್ ಆಗೋದು.
ಹ್ಮ್.
ಎಸ್.